ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ ಅಂತ ಇದ್ದೀವಿ. ಅದುವೇ ದುಆ. ಅಂದ್ರೆ ಇಸ್ಲಾಮಿನಲ್ಲಿ ಪ್ರಾರ್ಥನೆಗೆ ಇರುವ ಆ ಶಕ್ತಿ, ಅದರ ಆಳವಾದ ಅರ್ಥ.
ಇದು ಕೇವಲ ಬಾಯಿ ಮಾತಲ್ಲ ಅಲ್ವಾ?
ಖಂಡಿತ ಇಲ್ಲ. ಇದು ನಮ್ಮ ಆತ್ಮ, ಅಂದ್ರೆ ನಮ್ಮ ಒಳಗಿನ ನಾವು ಅಲ್ಲಾಹನ ಜೊತೆ ನಡೆಸೋ ಒಂದು ಮಾತುಕತೆ ಇದ್ದಾಗೆ.
ಹೌದು, ಇದು ತುಂಬ ವೈಯಕ್ತಿಕವಾದ ಒಂದು ಆತ್ಮೀಯ ಸಂವಾದ. ನಮ್ಮ ಭಾವನೆಗಳು, ಆಸೆಗಳು, ಭಯಗಳು ಎಲ್ಲವೂ ಇದರಾಗಿ ಸೇರ್ಕೊಂಡಿರುತ್ತೆ.
ಈ ವಿಷಯವನ್ನು ನಾವು ಇವತ್ತು Quran, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಹದೀಸುಗಳು ಮತ್ತೆ ಇಮಾಮರ ಮಾತುಗಳ ಬೆಳಕಿನಲ್ಲಿ ನೋಡೋಣ.
ಸರಿ.
ನಮ್ಮ ಗುರಿ ಏನು ಅಂದ್ರೆ, ದುಆ ಅಂದ್ರೆ ಏನು, ಅದರ ಪ್ರಾಮುಖ್ಯತೆ, ಯಾವಾಗ ಹೇಗೆ ಮಾಡಬೇಕು ಮತ್ತೆ ಅದು ನಮ್ಮ ಜೀವನದ ಮೇಲೆ ಹೇಗೆ ಪ್ರಭಾವ ಬೀರ್ಬೋದು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು.
ತುಂಬಾನೇ ಮುಖ್ಯವಾದ ಚರ್ಚೆ ಇದು.
ಹಾಗಾದ್ರೆ ಶುರು ಮಾಡೋಣ ಅಲ್ವಾ? ಮೊದಲಿಗೆ ದುಆ ಅಂದ್ರೆ ಏನು, ಇದರ ಅರ್ಥ ಏನು?
ದುಆ ಅನ್ನೋದು ಅರೇಬಿಕ್ ಪದ. ಇದರ ಮೂಲ ಅರ್ಥ ಕರೆಯುವುದು ಅಥವಾ ಬೇಡುವುದು. ಅಂದರೆ ಅಲ್ಲಾಹನನ್ನು ವಿನಯದಿಂದ, ಭರವಸೆಯಿಂದ ಕರೆಯೋದು. ಕೇವಲ ಪದಗಳಲ್ಲ, ನಮ್ಮ ಮನಸ್ಸಿನ ಆಳದಲ್ಲಿರೋ ಭಾವನೆಗಳೆಲ್ಲ ಸೇರಿರುತ್ತೆ ಇದರಲ್ಲಿ ಅಲ್ವಾ? ನಮ್ಮ ಆತಂಕ, ನಮ್ಮ ನಂಬಿಕೆ, ನಮ್ಮ ಆಶಯಗಳು ಎಲ್ಲವೂ.
ಖಂಡಿತ. ಇಮಾಮ್ ಅಲಿ ರದಿಯಲ್ಲಾಹು ಅವರ ಒಂದು ಮಾತಿದೆಯಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ.
ಯಾವುದು?
ಅವ್ರು ಹೇಳ್ತಾರೆ, ದುಆ ನಿನ್ನ ಕೈಯಲ್ಲಿರುವ ಶಸ್ತ್ರ, ನಿನ್ನ ದುಃಖದ ಕ್ಷಣದಲ್ಲಿ ಅದನ್ನು ಉಪಯೋಗಿಸು.
ವಾವ್! ಅಂದ್ರೆ ಕಷ್ಟ ಬಂದಾಗ ನಮ್ಮನ್ನ ಕಾಪಾಡುವ ಒಂದು ಅಸ್ತ್ರ ಇದ್ದಾಗೆ.
ಹೌದು, ಒಂದು ರೀತಿ ಅದು ನಮ್ಮ ದೌರ್ಬಲ್ಯವನ್ನ, ನಮ್ಮ ಅಗತ್ಯವನ್ನ ಅಲ್ಲಾಹನ ಮುಂದೆ ಒಪ್ಪಿಕೊಳ್ಳೋ ಕ್ಷಣ. ನಾವು ಸಂಪೂರ್ಣವಾಗಿ ಅವನಿಗೆ ಶರಣಾಗೋದು.
ಹೌದು, ಇದು ತುಂಬಾ ಖಾಸಗಿ, ಅಂತರಂಗದ ಮಾತುಕತೆ ಅಲ್ವಾ?
ನಿಸ್ಸಂದೇಹವಾಗಿ. ಇದು ನಮ್ಮ ಮತ್ತು ಸೃಷ್ಟಿಕರ್ತನ ನಡುವಿನ ನೇರ ಸಂಪರ್ಕ ಸೇತುವೆ.
ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿರೋ ಒಂದು ಹದೀಸ್ ಇದೆಯಲ್ಲ, ಹಕೀಂ ಅವರು ವರದಿ ಮಾಡಿರೋದು. ದುವಾ ಎಂದರೆ ಮುಮಿನಿನ, ನಂಬಿಕೆಯುಳ್ಳವನ ಆಯುಧ, ಧರ್ಮದ ಆಧಾರಸ್ತಂಭ ಮತ್ತು ಆಕಾಶ ಹಾಗೂ ಭೂಮಿಯ ಬೆಳಕು.
ನೋಡಿ, ಆ ಪದಗಳನ್ನ ಗಮನಿಸಿ. ಆಯುಧ, ಸ್ತಂಭ, ಬೆಳಕು, ಎಷ್ಟು ಅರ್ಥಗರ್ಭಿತವಾಗಿದೆ.
ಹೌದು, ಅಂದ್ರೆ ಅದು ರಕ್ಷಣೆ ಕೊಡುತ್ತೆ, ಸ್ಥಿರತೆ ಕೊಡುತ್ತೆ, ದಾರಿನೂ ತೋರಿಸುತ್ತೆ.
ಇದರ ಅರ್ಥ ದುವಾ ಮೂಲಕ ನಮ್ಮ ಹೃದಯ ನೇರವಾಗಿ ಅಲ್ಲಾಹನ ಜೊತೆ ಕನೆಕ್ಟ್ ಆಗುತ್ತೆ. ನಾವು ನಂಬಬೇಕು ಅಲ್ಲಾಹ ಖಂಡಿತ ಕೇಳ್ತಾನೆ ಅಂತ. ಆದರೆ
ಆರೆ ಆತ ತನ್ನ ಸಮಯದಲ್ಲಿ ನಮಗೆ ಯಾವುದು ಒಳ್ಳೆಯದೋ ಆ ರೀತಿಯಲ್ಲಿ ಪ್ರತಿಕ್ರಿಯೆ ನೀಡ್ತಾನೆ.
ಆ ಶಸ್ತ್ರ ಅನ್ನೋ ಪದಕ್ಕೆ ಇನ್ನೊಂದು ಅರ್ಥನೂ ಇದೆ ಅನ್ಸತ್ತೆ.
ಹೇಗೆ?
ನಮ್ಮ ಕಷ್ಟಗಳು, ದುಃಖಗಳು, ನೆಗೆಟಿವ್ ಆಲೋಚನೆಗಳ ವಿರುದ್ಧ ಹೋರಾಡೋಕೆ ಬೇಕಾದ ಒಂದು ಶಕ್ತಿ ಕೊಡುತ್ತೆ.
ಹೌದು, ಮಾನಸಿಕ, ಆಧ್ಯಾತ್ಮಿಕ ಶಕ್ತಿ.
ಇಮಾಮ್ ಅಲಿಯವರ ಮಾತಿಗೆ ಇದು ಸರಿಯಾಗಿ ಹೊಂದಿಕೊಳ್ಳುತ್ತೆ ನೋಡಿ.
ಸರಿ, ಕುರಾನ್ನಲ್ಲಿ ದುಆ ಬಗ್ಗೆ ಏನ್ ಹೇಳಿದೆ ಅಂತ ನೋಡೋಣ. ಸುಮಾರು 200ಕ್ಕೂ ಹೆಚ್ಚು ಕಡೆ ಇದರ ಪ್ರಸ್ತಾಪ ಇದೆ ಅಂತ ಹೇಳ್ತಾರಲ್ಲ?
ಹೌದು ಹೌದು, ಅದಕ್ಕಿಂತ ಹೆಚ್ಚೇ ಇರ್ಬೋದು. ಅದು ದುಆ ಎಷ್ಟು ಮುಖ್ಯ ಅನ್ನೋದೆಲ್ಲ ತೋರಿಸುತ್ತೆ. ಒಂದು ತುಂಬಾ ಪ್ರಸಿದ್ಧವಾದ ಆಯತ್ತಿದೆ, ಸೂರಾ ಅಲ್ ಬಕ್ರಾ 186ನೇ ವಚನ.
ಆ ಹೌದು, ಅದರಲ್ಲಿ ಅಲ್ಲಾಹ ಹೇಳ್ತಾನಲ್ಲ,
ನನ್ನ ಸೇವಕರು ನನ್ನ ಬಗ್ಗೆ ಕೇಳಿದ್ರೆ ಅವರಿಗೆ ಹೇಳು, ನಿಸ್ಸಂದೇಹವಾಗಿ ನಾನು ಹತ್ತಿರವಲ್ಲಿದ್ದೇನೆ. ಪ್ರಾರ್ಥಿಸುವವನು ನನ್ನನ್ನು ಪ್ರಾರ್ಥಿಸಿದಾಗ ನಾನು ಅವನ ಪ್ರಾರ್ಥನೆಗೆ ಓಗೊಡುತ್ತೇನೆ.
ನಾನು ಹತ್ತಿರದಲ್ಲಿದ್ದೇನೆ. ಈ ಮಾತು ಕೇಳಿದಾಗ ಒಂಥರ ಧೈರ್ಯ ಬರುತ್ತೆ ಅಲ್ವಾ? ನಾವು ಒಬ್ಬಂಟಿಯಲ್ಲ ಅನ್ನೋ ಭಾವನೆ.
ನಿಜಕ್ಕೂ. ಅದೇ ರೀತಿ ಸೂರಾ ಘಾಫಿರ್ನ 60ನೇ ವಚನ ಕೂಡ ಬಹಳ ಮುಖ್ಯ.
ಅದರಲ್ಲಿ ಏನ್ ಹೇಳಿದೆ?
ಅಲ್ಲಿ ಅಲ್ಲಾ ಆಹ್ವಾನ ಕೊಡ್ತಾನೆ ಮತ್ತು ನಿಮ್ಮ ಒಡೆಯನು ಹೇಳುತ್ತಾನೆ, ನನ್ನನ್ನು ಪ್ರಾರ್ಥಿಸಿರಿ, ನಾನು ನಿಮಗಾಗಿ ಓಗೊಡುವೆನು. ಖಂಡಿತವಾಗಿಯೂ ಯಾರು ನನ್ನ ಆರಾಧನೆಯ ಬಗ್ಗೆ ಅಹಂಕಾರ ಪಡುತ್ತಾರೋ ಅವರು ಶೀಘ್ರದಲ್ಲೇ ಅವಮಾನಿತರಾಗಿ ನರಕವನ್ನು ಪ್ರವೇಶಿಸುವರು.
ಓ,
ಅಂದ್ರೆ ಇಲ್ಲಿ ದುಆ ಮಾಡೋಕೆ ಕರೆಯೋದರ ಜೊತೆಗೆ ಒಂದು ಎಚ್ಚರಿಕೆನೂ ಇದೆ.
ಹೌದು,
ದುಆ ಮಾಡದೇ ಇರೋದು ಅಹಂಕಾರ ಅಂತ ಪರಿಗಣಿಸಲ್ಪಡುತ್ತೆ ಅನ್ನೋ ಹಾಗೆ.
ಪ್ರಖರವಾಗಿ.
ಅಂದ್ರೆ ಅಲ್ಲಾಹನ ಸಹಾಯ ನಂಗೆ ಬೇಕಾಗಿಲ್ಲ ಅನ್ನೋ ಭಾವನೆಯದು. ಹಾಗಾಗಿ ಇದು ದುಆ ಕೇವಲ ಬೇಡಿಕೆಯಲ್ಲ, ಅದೊಂದು ಇಬಾದತ್, ಅಂದ್ರೆ ಆರಾಧನೆಯ ಒಂದು ಶ್ರೇಷ್ಠ ರೂಪ ಅಂತ ಸ್ಪಷ್ಟಪಡಿಸುತ್ತೆ.
ಅಂದ್ರೆ ನಾವು ದುಆ ಮಾಡೋವಾಗ ನಾವು ಕೇವಲ ಕೇಳ್ತಾ ಇಲ್ಲ, ಅಲ್ಲಾಹನನ್ನ ಆರಾಧನೆ ಮಾಡ್ತಾ ಇದೀವಿ ಅಂತಾನ?
ಖಂಡಿತವಾಗಿಯೂ. ಅದಕ್ಕೆ ಪ್ರವಾದಿ ಶ್ರೀರವರು ದುಆ ಅದುವೇ ಇಬಾದತ್ ಅಥವಾ ದುಆ ಇಬಾದತ್ತಿನ ಸಾರ ಅಂತ ಹೇಳಿದ್ದಾರೆ. ಇದು ತಿರ್ಮಿದಿ ಹದೀಸ್ನಲ್ಲಿ ದಾಖಲಾಗಿದೆ.
ಹಾಗಾದ್ರೆ ನಾವು ದುಆ ಮಾಡೋದು ನಮ್ಮ ಈಮಾನ್ನ, ಅಂದ್ರೆ ಅಲ್ಲಾಹನ ಮೇಲಿನ ನಮ್ಮ ನಂಬಿಕೆಯ ಒಂದು ಪ್ರಮುಖ ಲಕ್ಷಣ ಅಲ್ವಾ?
ಖಂಡಿತ. ನಾವು ಅಲ್ಲಾಹನ ಶಕ್ತಿಯನ್ನ, ಕರುಣೆಯನ್ನ ನಂಬಿದ್ದೀವಿ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಅದಕ್ಕೆ ಪ್ರವಾದಿ ಸಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ, ಯಾರು ಅಲ್ಲಾಹನಲ್ಲಿ ದುಆ ಮಾಡುವುದಿಲ್ಲವೋ ಅಲ್ಲಾಹ ಅವನ ಮೇಲೆ ಕೋಪಗೊಳ್ತಾನೆ.
ಇದು ಸ್ವಲ್ಪ ಆಶ್ಚರ್ಯ ಅನ್ಸ್ಬೋದು. ದುಆ ಮಾಡ್ದೇ ಇದ್ರೆ ಯಾಕೆ ಕೋಪ?
ಯಾಕಂದ್ರೆ ಅದು ಒಂದು ರೀತಿ ಸೃಷ್ಟಿಕರ್ತನ ಸಹಾಯವಿಲ್ಲದೆ ನಾನೇ ಎಲ್ಲ ಮಾಡ್ಕೋತೀನಿ ಅನ್ನೋ ಅಹಂಕಾರದ ಸೂಚನೆ ಆಗ್ಬೋದು. ದುಆ ಮಾಡೋದು ನಮ್ಮ ವಿನಯವನ್ನ ತೋರಿಸುತ್ತೆ. ಅದಕ್ಕೆ ಪ್ರವಾದಿ ಸಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದು, ಅಲ್ಲಾಹನ ದೃಷ್ಟಿಯಲ್ಲಿ ದುಆ ಮಾಡೋದಕ್ಕಿಂತ ಹೆಚ್ಚು ಗೌರವದ ಕೆಲಸ ಬೇರಿಲ್ಲ ಅಂತ.
ಸರಿ, ಈಗ ಒಂದು ಮುಖ್ಯವಾದ ವಿಷಯಕ್ಕೆ ಬರೋಣ. ಎಲ್ಲರ ಮನಸ್ಸಲ್ಲೂ ಇರುತ್ತೆ ಈ ಪ್ರಶ್ನೆ. ನಾವು ದುಆ ಮಾಡ್ದಾಗ ಅಲ್ಲಾ ಹೇಗೆ ಉತ್ತರ ಕೊಡ್ತಾನೆ? ಎಲ್ಲವೂ ತಕ್ಷಣ ಆಗುತ್ತಾ?
ಹೌದು, ಇದು ಬಹಳ ಮುಖ್ಯ. ಎಲ್ಲ ದುವಾಗಳು ನಾವು ಕೇಳ್ದ ಹಾಗೆ ತಕ್ಷಣವೇ ಆಗಲ್ಲ.
ಅದನ್ನ ಹದೀಸ್ ಹೇಗೆ ವಿವರಿಸುತ್ತೆ?
ಹದೀಸ್ ಪ್ರಕಾರ ಅಲ್ಲಾಹ ತನ್ನ ಜ್ಞಾನದಿಂದ ದುವಾಗೆ ಸಾಮಾನ್ಯವಾಗಿ ಮೂರು ರೀತಿಗಳಲ್ಲಿ ಪ್ರತಿಕ್ರಿಯಿಸ್ತಾನೆ.
ಓ, ಮೂರು ರೀತಿಗಳ. ಯಾವುವವು?
ಮೊದಲನೇದು ತಕ್ಷಣವೇ ಕೊಡೋದು. ಉದಾಹರಣೆಗೆ, ಆರೋಗ್ಯ ಸರಿಯಿಲ್ಲದಾಗ ದುಆ ಮಾಡಿದ್ರೆ ಬೇಗ ಗುಣ ಆಗ್ಬೋದು. ಇದು ನಮ್ಗೆ ಕಾಣೋ ನೇರ ಉತ್ತರ.
ಸರಿ, ಎರಡನೇದು?
ಎರಡನೇದು ಕೇಳಿದ್ದಕ್ಕಿಂತ ಒಳ್ಳೆಯದನ್ನ ಕೊಡೋದು. ಈಗ ಒಬ್ರು ಒಂದು ಕೆಲಸ ಬೇಕು ಅಂತ ತುಂಬಾ ಕೇಳ್ತಾ ಇರ್ಬೋದು. ಆದ್ರೆ ಅಲ್ಲಾನಿಗೆ ಗೊತ್ತು ಆ ಕೆಲಸ ಅವ್ರಿಗೆ ಒಳ್ಳೇದಲ್ಲ ಅಂತ. ಆಗ ಆತ ಅದನ್ನು ಕೊಡದೆ ಸ್ವಲ್ಪ ಸಮಯದ ನಂತರ ಅದಕ್ಕಿಂತ ಉತ್ತಮವಾದ, ಅವ್ರಿಗೆ ಸೂಕ್ತವಾದ ಇನ್ನೊಂದು ಅವಕಾಶವನ್ನ ಕೊಡ್ಬೋದು.
ಓಕೆ, ಮೂರನೇ ರೀತಿ ಯಾವುದು?
ಮೂರನೇದು ಅದನ್ನ ಆಖಿರತ್ಗಾಗಿ, ಅಂದ್ರೆ ಪರಲೋಕಕ್ಕಾಗಿ ಒಂದು ಪುಣ್ಯವಾಗಿ ಅಥವಾ ಪ್ರತಿಫಲವಾಗಿಡೋದು. ಕೆಲವೊಮ್ಮೆ ನಾವು ಕೇಳಿದ್ದು ಈ ಲೋಕದಲ್ಲಿ ಸಿಗದೇ ಇರಬಹುದು. ಆದರೆ ಆ ಪ್ರಾಮಾಣಿಕ ದುಆ ವ್ಯರ್ಥ ಆಗಿರಲ್ಲ.
ಅಂದ್ರೆ?
ಅದರ ಪ್ರತಿಫಲವನ್ನ ಅಲ್ಲಾಹ್ ನಮ್ಮ ಪರಲೋಕದ ಅಕೌಂಟ್ಗೆ ಹಾಕ್ತಾನೆ, ಅಥವಾ ಆ ದುವಾದ ಕಾರಣದಿಂದ ನಮ್ಮ ಮೇಲೆ ಬರಬೇಕಿದ್ದ ಯಾವುದೋ ಒಂದು ಕೆಡುಕನ್ನ, ಕಷ್ಟವನ್ನ ತಡಿತಾನೆ.
ಇದು ಕೇಳೋಕೆ ತುಂಬಾನೇ ಸಮಾಧಾನ ಕೊಡುತ್ತೆ. ಅಂದ್ರೆ ನಾವು ಪ್ರಾಮಾಣಿಕವಾಗಿ ಮಾಡಿದ ಯಾವ ದುವಾನೂ ವೇಸ್ಟ್ ಆಗಲ್ಲ.
ಖಂಡಿತ ಇಲ್ಲ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರಲ್ಲ, ಯಾವ ಮುಸಲ್ಮಾನ ದುವಾ ಮಾಡಿದ್ರೂ ಅದರಲ್ಲಿ ಪಾಪದ ಬೇಡಿಕೆ ಅಥವಾ ಸಂಬಂಧ ಮುರಿಯೋ ವಿಷಯ ಇಲ್ಲದಿದ್ರೆ ಅಲ್ಲಾಹ ಮೂರಲ್ಲಿ ಒಂದು ಖಂಡಿತ ಕೊಡ್ತಾನೆ. ಒಂದು, ಅವನ ದುವಾನ ಅಲ್ಲೇ ಸ್ವೀಕರಿಸ್ತಾನೆ, ಇಲ್ಲಾಂದ್ರೆ ಅದನ್ನ ಪರಲೋಕಕ್ಕೆ ಇಡ್ತಾನೆ, ಅಥವಾ ಅವನಿಂದ ಅಷ್ಟೇ ಪ್ರಮಾಣದ ಕೆಡುಕನ್ನ ದೂರ ಮಾಡ್ತಾನೆ.
ಹಾಗಾಗಿ ಅಲ್ಲಾಹನ ಜ್ಞಾನದಲ್ಲಿ, ಅವನ ಟೈಮಿಂಗ್ನಲ್ಲಿ ನಂಬಿಕೆ ಇಡೋದು ಬಹಳ ಮುಖ್ಯ. ತಕ್ಷಣ ರಿಸಲ್ಟ್ ಕಾಣಿಸ್ದಿದ್ರು ಅದ್ರಲ್ಲೂ ಒಳ್ಳೇದಿದೆ ಅನ್ನೋ ನಂಬಿಕೆ ಇರಬೇಕು.
ಹೌದು, ಆ ಯಕೀನ್ ಅಂದ್ರೆ ದೃಢ ವಿಶ್ವಾಸ ಇರಬೇಕು.
ಸರಿ, ದುಆ ಮಾಡೋಕೆ ಏನಾದ್ರೂ ವಿಶೇಷ ಸಮಯಗಳಿವ್ಯಾ? ಯಾವ ಹೊತ್ತಲ್ಲಿ ಮಾಡಿದ್ರೆ ಹೆಚ್ಚು ಸ್ವೀಕಾರ ಆಗುತ್ತೆ ಅಂತ?
ಹೌದು, ಹದೀಸ್ಗಳಲ್ಲಿ ಕೆಲವು ಸಮಯಗಳು ಮತ್ತು ಸ್ಥಿತಿಗಳನ್ನ ವಿಶೇಷವಾಗಿ ಹೇಳಲಾಗಿದೆ. ಆವಾಗ ದುಆ ಸ್ವೀಕಾರ ಆಗೋ ಸಾಧ್ಯತೆ ಹೆಚ್ಚು.
ಉದಾಹರಣೆಗೆ?
ರಾತ್ರಿಯ ಕೊನೆಯ ಭಾಗದಲ್ಲಿ ಮಾಡೋ ತಹಜ್ಜುದ್ namaz ನ ಸಮಯ, ಅದು ತುಂಬಾ ಶಕ್ತಿಯುತ ಸಮಯ. ಆ ಹೊತ್ತಲ್ಲಿ ಅಲ್ಲಾಹನೇ ಕ್ಷಮೆ ಕೇಳೋರಿಲ್ವಾ, ಬೇಡೋರಿಲ್ವಾ ಅಂತ ಕರೀತಾನೆ ಅಂತ ಹದೀಸ್ ಹೇಳುತ್ತೆ.
ಓ, ಬೇರೆ?
ಸಜಿದಾದಲ್ಲಿ, ಅಂದ್ರೆ ನಾವು ನೆಲಕ್ಕೆ ತಲೆಯಿಟ್ಟು namaz ಮಾಡ್ತೀವಲ್ಲ ಆವಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಸೇವಕ ಅಲ್ಲಾಹನಿಗೆ ಅತೀ ಹತ್ತಿರ ಇರೋದು ಸಜಿದಾದಲ್ಲಿ, ಆಗ ಹೆಚ್ಚು ದುವಾ ಮಾಡಿ ಅಂತ.
ಇನ್ನು ಅಜಾನ್ ಮತ್ತು ಇಕಾಮತ್ ನಡುವಿನ ಸಮಯದ ದುಆ ಕೂಡ ರಿಜೆಕ್ಟ್ ಆಗಲ್ಲ ಅಂತ ಹೇಳಲಾಗತ್ತೆ ಅಲ್ವಾ?
ಹೌದು. ಹಾಗೆ ಮಳೆ ಬರುವಾಗ, ಮಳೆ ಅಂದ್ರೆ ಅಲ್ಲಾಹನ ಕರುಣೆ, ಆ ಸಮಯದಲ್ಲಿ ಮಾಡೋ ದುವಾ ಸ್ವೀಕಾರ ಆಗತ್ತೆ ಅಂತ ನಂಬಿಕೆ. ಮತ್ತೆ ರಂಜಾನಲ್ಲಿ ಇಫ್ತಾರ್ ಮಾಡುವ ಸ್ವಲ್ಪ ಮುಂಚಿನ ಸಮಯದಲ್ಲಿ ಉಪವಾಸಿಗನ ದುವಾ ಸ್ವೀಕಾರ ಆಗತ್ತೆ.
ಶುಕ್ರವಾರ ಕೂಡ ಒಂದು ವಿಶೇಷ ಘಳಿಗೆ ಇದೆ ಅಂತ ಹೇಳ್ತಾರೆ.
ಹೌದು. ಈ ಸಮಯಗಳ ವಿಶೇಷತೆ ಏನೆಂದ್ರೆ ಆ ಕ್ಷಣಗಳಲ್ಲಿ ಅಲ್ಲಾಹನ ಕರುಣೆ, ಸಾಮೀಪ್ಯ ಜಾಸ್ತಿ ಇರುತ್ತೆ ಅಂತ ನಂಬಲಾಗಿದೆ. ಸಜದಾದಲ್ಲಿನ ವಿನಮ್ರತೆ, ತಹಜ್ಜುದ್ನ ಏಕಾಂತತೆ ಇವೆಲ್ಲ ಅಲ್ಲಾಹನ ಜೊತೆಗಿನ ನಮ್ಮ ಸಂಬಂಧವನ್ನ ಗಟ್ಟಿ ಮಾಡುತ್ತೆ.
ಈಗ ನಮ್ಮ ದುಆಗಳು ಸ್ವೀಕಾರ ಆಗೋಕೆ ಏನಾದ್ರೂ ಕಂಡೀಷನ್ಸ್ ಇದ್ಯಾ ಅಥವಾ ಯಾವ್ದಾದ್ರೂ ಅಡ್ಡಿಗಳಿದಾವಾ?
ಖಂಡಿತ ಇವೆ. ದುಆ ಅಂದ್ರೆ ಸುಮ್ಮನೆ ಮಾತಾಡೋದಲ್ಲ, ಅದು ಸ್ವೀಕಾರ ಆಗ್ಬೇಕಾದ್ರೆ ಕೆಲವು ಮುಖ್ಯವಾದ ಷರತ್ತುಗಳನ್ನ ಪಾಲಿಸ್ಬೇಕು.
ಯಾವುವ ಷರತ್ತುಗಳು?
ಎಲ್ಲದಕ್ಕಿಂತ ಮುಖ್ಯವಾದ್ದು ಹಲಾಲ್ ಆದಾಯ ಮತ್ತು ಹಲಾಲ್ ಆಹಾರ.
ನಾವು ದುಡಿಯೋ ದುಡ್ಡು, ತಿನ್ನೋ ಊಟ ಶುದ್ಧವಾಗಿರಬೇಕು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಬ್ಬರ ಉದಾಹರಣೆ ಕೊಟ್ಟಿದ್ರಲ್ಲ?
ಹೌದು.
ಅವನ ಪ್ರಯಾಣ ದೂರ, ಬಟ್ಟೆಯ ಹರಕು, ಕೈಯೆತ್ತಿ ಯಾರಬ್ ಯಾರಬ್ ಅಂತ ಕೂಗ್ತಾನೆ. ಆದರೆ ಅವನ ಊಟ, ಕುಡಿತ, ಬಟ್ಟೆ ಎಲ್ಲ ಹರಾಮ್. ಹಾಗಾದ್ರೆ ಅವನ ದುಆ ಹೇಗೆ ಸ್ವೀಕಾರ ಆಗುತ್ತೆ?
ಅಂದ್ರೆ ನಮ್ಮ ಜೀವನದ ಬೇಸಿಕ್ಸ್ ಸರಿಯಬೇಕು. ಇನ್ನು?
ಎರಡನೇದು, ಹೃದಯದಿಂದ ಗಮನವಿಟ್ಟು ಪ್ರಾಮಾಣಿಕ ಉದ್ದೇಶದಿಂದ ಕೇಳಬೇಕು. ಮನಸ್ಸು ಎಲ್ಲೆಲ್ಲೋ ಹರಿತಿದ್ರ ಆ ದುವಾಗೆ ಶಕ್ತಿ ಇರಲ್ಲ. ಮೂರನೇದು ತಾಳ್ಮೆ. ಕೇಳಿದ ತಕ್ಷಣ ಸಿಗಲಿಲ್ಲ ಅಂತ ಅವಸರ ಮಾಡಬಾರ್ದು, ನಿರಾಶರಾಗಬಾರ್ದು. ನಾಲ್ಕನೇದು, ಯಾರಿಗೂ ಅನ್ಯಾಯ ಮಾಡಿರಬಾರ್ದು. ಐದನೇದು, ದುವಾದಲ್ಲಿ ಪಾಪದ ಅಥವಾ ಸಂಬಂಧಗಳನ್ನು ಮುರಿಯೋ ವಿಷಯ ಕೇಳಬಾರ್ದು.
ಅಡ್ಡಿಗಳು ಅಂದ್ರೆ?
ಹರಾಮ್ ಗಳಿಕೆ, ಆಹಾರ ಬಿಟ್ಟು ಬೇರೆ.
ಹೌದು, ಅಹಂಕಾರದಿಂದ ದುಆ ಮಾಡೋದು, ಅಲ್ಲ ಕೊಡ್ತಾನೋ ಇಲ್ವೋ ಅನ್ನೋ ಸಂದೇಹದಿಂದ ಮಾಡೋದು, ಅಥವಾ ಗಮನವಿಲ್ಲದೆ ಅಲಕ್ಷ್ಯದಿಂದ ಮಾಡೋದು, ಇವೆಲ್ಲ ಅಡ್ಡಿಗಳಾಗ್ಬೋದು. ದುಆ ಮಾಡುವಾಗ ನಮ್ಮ ಒಳಗಿನ ಸ್ಥಿತಿ ಅಂದ್ರೆ ವಿನಮ್ರತೆ, ದೃಢ ವಿಶ್ವಾಸ, ಅಲ್ಲಾಹನ ತೀರ್ಪಲ್ಲಿ ತೃಪ್ತಿ ಇರ್ಬೇಕು. ತಾಳ್ಮೆ ಬಗ್ಗೆ ನೀವು ಹೇಳಿದ್ರಿ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೂಡ ಹೇಳಿದ್ರಲ್ಲ, ಅವಸರ ಪಡದೇ ಇದ್ರೆ ನಿಮ್ಮ ದುಆ ಸ್ವೀಕಾರ ಆಗತ್ತೆ. ನಾನು ದುಆ ಮಾಡ್ದೆ ಆದ್ರೆ ಉತ್ತರ ಸಿಗ್ಲಿಲ್ಲ ಅಂತ ಹೇಳ್ಬೇಡಿ ಅಂತ.
ಸರಿಯಾಗಿ ಹೇಳಿದ್ರಿ. ತಾಳ್ಮೆ ಕಳ್ಕೊಳ್ಳೋದೇ ಒಂದು ಅಡ್ಡಿ. ಭರವಸೆಯಿಂದ ಕೇಳ್ತಾನೇ ಇರಬೇಕು.
ದುಆ ಮಾಡೋಕೆ ಒಂದು ಸರಿಯಾದ ವಿಧಾನ, ಒಂದು ಪದ್ಧತಿ ಇದ್ಯಾ? ಹೇಗ್ ಮಾಡೋದು ಬೆಸ್ಟ್?
ಇದೇ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಳಿಸಿದ ಸುನ್ನತ್ ವಿಧಾನವನ್ನ ಅನುಸರಿಸಿದ್ರೆ ದುಆ ಸ್ವೀಕಾರ ಆಗುವ ಸಾಧ್ಯತೆ ಹೆಚ್ಚುತ್ತೆ.
ಅದನ್ ಸ್ವಲ್ಪ ವಿವರಿಸ್ತೀರಾ?
ಖಂಡಿತ. ಮೊದಲು ಅಲ್ಲಾಹನನ್ನ ಹೊಗಳಿ ಅವನಿಗೆ ಸ್ತುತಿ ಸಲ್ಲಿಸಬೇಕು. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್ ಅಂತ ಶುರು ಮಾಡಬಹುದು.
ಓಕೆ, ಆಮೇಲೆ?
ಎರಡನೇದಾಗಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮೇಲೆ ದುರೂದ್ ಅಂದ್ರೆ ಸಲಾತ್ ಮತ್ತು ಸಲಾಂ ಕಳಿಸಬೇಕು. ಅಲ್ಲಾಹುಮ್ಮ ಸಲ್ಲಿ ಅಲಾ ಮುಹಮ್ಮದ್ ಅಂತ. ದುವಾದ ಮೊದಲು ಮತ್ತು ಕೊನೆಯಲ್ಲಿ ದುರೂದ್ ಹೇಳೋದು ಬಹಳ ಮುಖ್ಯ.
ನಂತರ?
ಬೇಕಾದರೆ ಕೈಗಳನ್ನು ಎತ್ತಿ ಕೇಳ್ಬೋದು. ನಮ್ಮ ಪಾಪಗಳಿಗೆ ಕ್ಷಮೆ ಕೇಳೋದು, ನಮಗಾಗಿ, ನಮ್ಮ ಕುಟುಂಬಕ್ಕಾಗಿ, ಎಲ್ಲರಿಗಾಗಿ ಒಳ್ಳೆಯದನ್ನ ಬೇಡೋದು. ಕೊನೆಯಲ್ಲಿ ಮತ್ತೊಮ್ಮೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಮೇಲೆ ದುರೂದ್ ಹೇಳಿ, ಅಲ್ಲಾಹ ಖಂಡಿತ ಕೊಡ್ತಾನೆ ಅನ್ನೋ ದೃಢ ನಂಬಿಕೆಯೊಂದಿಗೆ ತಾಳ್ಮೆಯಿಂದ ಮುಗಿಸ್ಬೇಕು.
ಕೊನೆಯಲ್ಲಿ
ಆಮೀನ್ ಅಂತ ಹೇಳಿ ಮುಗಿಸ್ಬೋದು.
ಕೆಲವು ಚಿಕ್ಕ ಚಿಕ್ಕ ದುವಾಗಳು ಕೂಡ ತುಂಬಾ ಪವರ್ಫುಲ್ ಅಂತ ಹೇಳ್ತಾರಲ್ವಾ?
ಖಂಡಿತ. ರಬ್ಬನಾ ಆತಿನಾ ಫಿ ದುನ್ಯಾ ಹಸನತನ್ ವಫಿಲ್ ಆಖಿರತಿ ಹಸನತನ್ ವಕಿನಾ ಅದಾಬನ್ನಾರ್. ಇದು ಕುರ್ಆನ್ನಲ್ಲೇ ಇದೆ. ಇದರರ್ಥ, ಓ ನಮ್ಮ ರಬ್, ನಮ್ಗೆ ಈ ಲೋಕದಲ್ಲೂ ಒಳ್ಳೇದು ಕೊಡು, ಪರಲೋಕದಲ್ಲೂ ಒಳ್ಳೇದು ಕೊಡು, ನರಕದ ಶಿಕ್ಷೆಯಿಂದ ನಮ್ಮನ್ನ ಕಾಪಾಡು. ಇದು ಎಷ್ಟು ಸಮಗ್ರವಾಗಿದೆ ನೋಡಿ.
ಲೈಲತುಲ್ ಕದ್ರ್ನಲ್ಲಿ ಹೆಚ್ಚಾಗಿ ಹೇಳೋ ದುವಾ ಇದೆಯಲ್ಲ?
ಹೌದು. ಅಲ್ಲಾಹುಮ್ಮ ಇನ್ನಕ ಅಫುವುನ್ ತುಹಿಬ್ಬುಲ್ ಅಫ್ವ ಫಆಫು ಅನ್ನಿ. ಓ ಅಲ್ಲಾ, ನೀನು ಕ್ಷಮಾಶೀಲ, ಕ್ಷಮಿಸೋದನ್ನ ಇಷ್ಟಪಡ್ತೀಯ, ದಯವಿಟ್ಟು ನನ್ನನ್ನ ಕ್ಷಮಿಸು.
ಚಿಕ್ಕದಾದರೂ ಬಹಳ ಅರ್ಥಪೂರ್ಣ.
ಈ ವಿಧಾನ ಅಂದ್ರೆ ಸ್ತುತಿ, ದರೂದ್, ಬೇಡಿಕೆ ಮತ್ತೆ ದರೂದ್, ಇದ್ರ ಹಿಂದಿನ ಲಾಜಿಕ್ ಏನು?
ನೋಡಿ, ನಾವು ನೇರವಾಗಿ ನಮ್ಮ ಲಿಸ್ಟ್ ಹಿಡ್ಕೊಂಡು ಹೋಗೋ ಬದಲು ಮೊದಲು ಸೃಷ್ಟಿಕರ್ತನ ಮಹತ್ವವನ್ನು ಒಪ್ಪಿಕೊಂಡು ಅವನಿಗೆ ಧನ್ಯವಾದ ಹೇಳಿ, ಆಮೇಲೆ ಅವನ ಪ್ರೀತಿಯ ಪ್ರವಾದಿಯನ್ನ ಗೌರವಿಸಿ, ಆ ಮೂಲಕ ಅಲ್ಲಾಹನ ಕರುಣೆಯನ್ನ ಕೋರಿ, ನಂತರ ವಿನಯದಿಂದ ನಮ್ಮ ಅಗತ್ಯಗಳನ್ನ ಹೇಳೋದು. ಇದೊಂದು ಸುಂದರವಾದ ಶಿಷ್ಟಾಚಾರ, ನಮ್ಮ ಮನವಿಯನ್ನ ಸ್ವೀಕಾರಾರ್ಹವಾಗಿಸುವ ಒಂದು ರೀತಿ.
ನಾವು ಮೊದಲೇ ಮಾತಾಡ್ದ ಹಾಗೆ ಕೆಲವೊಮ್ಮೆ ಉತ್ತರ ಬರೋದು ತಡ ಆಗಬಹುದು. ಆಗ ನಮ್ಮ ಮನಸ್ಥಿತಿ ಹೇಗಿರ್ಬೇಕು? ನಿರಾಶರಾಗಬಾರ್ದು ಅಂತ ಹೇಳಿದ್ರಿ.
ಖಂಡಿತವಾಗಿಯೂ ನಿರಾಶರಾಗಬಾರ್ದು. ತಡ ಆಗ್ತಿದೆ ಅಂದ್ರೆ ಅಲ್ಲಾಹ್ ನಿರಾಕರಿಸಿದ ಅಂತಲ್ಲ. ಬದಲಿಗೆ ಆತ ನಮಗಾಗಿ ಇನ್ನೂ ಒಳ್ಳೆಯದನ್ನ ಸರಿಯಾದ ಸಮಯದಲ್ಲಿ ಕೊಡಕ್ಕೆ ಕಾಯ್ತಿದ್ದಾನೆ ಅಥವಾ ಬೇರೆ ರೂಪದಲ್ಲಿ ಸಹಾಯ ಮಾಡ್ತಿದ್ದಾನೆ ಅಂತ ನಂಬೇಕು.
ಅಂದ್ರೆ ಅಲ್ಲಾಹನ ಪ್ಲಾನ್ ನಮಗೆ ಅರ್ಥ ಆಗದೇ ಇರಬಹುದು, ಅವನ ಜ್ಞಾನದಲ್ಲಿ ಭರವಸೆ ಇಡಬೇಕು. ಸ್ವಲ್ಪ ತಾಳು, ನಿನಗೆ ಇದಕ್ಕಿಂತ ಬೆಟರ್ ಕೊಡ್ತೀನಿ ಅಂತ ಅವನು ಹೇಳ್ತಿರಬಹುದಾ?
ಹೌದು, ಹಾಗೆ ಭಾವಿಸೋದ್ರಲ್ಲಿ ತಪ್ಪಿಲ್ಲ. ಸೂರಾ ಅಶ್-ಶೂರಾದಲ್ಲಿ ಅಲ್ಲಾಹ್ ಹೇಳ್ತಾನೆ, ಅವನು ವಿಶ್ವಾಸಿಗಳ ಮತ್ತು ಸತ್ಕರ್ಮಿಗಳ ಪ್ರಾರ್ಥನೆಗೆ ಓಗೊಡುತ್ತಾನೆ ಮತ್ತು ತನ್ನ ಅನುಗ್ರಹದಿಂದ ಅವರಿಗೆ ಇನ್ನೂ ಹೆಚ್ಚುವರಿಯಾಗಿ ನೀಡುತ್ತಾನೆ. ಇದು ಭರವಸೆಯ ಮಾತಲ್ವಾ?
ಹಾಗಾದ್ರೆ ಇದು ನಮ್ಮ ನಂಬಿಕೆ ಮತ್ತು ತಾಳ್ಮೆಯ ಪರೀಕ್ಷೆ ಕೂಡ ಆಗಿರಬಹುದು.
ಖಚಿತವಾಗಿ. ತವಕ್ಕುಲ್ ಅಂದ್ರೆ ಅಲ್ಲಾಹನ ಮೇಲೆ ಸಂಪೂರ್ಣ ಭರವಸೆ ಇಡೋದು ಮುಖ್ಯ. ದುಆ ಮಾಡೋದನ್ನ ನಿಲ್ಲಿಸಬಾರ್ದು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿರು, ಅಲ್ಲಾಹನು ತನ್ನ ಕಡೆಗೆ ಕೈ ಎತ್ತೋ ವ್ಯಕ್ತಿಯನ್ನ ಬರಿಗೈಯಲ್ಲಿ ವಾಪಸ್ ಕಳ್ಸೋಕೆ ನಾಚಿಕೆ ಪಡ್ತಾನೆ ಅಂತ.
ಇಷ್ಟು ಹೊತ್ತು ನಾವು ದುವಾದ ಸ್ವೀಕಾರ, ವಿಧಾನ ಎಲ್ಲ ನೋಡಿದ್ವಿ. ಈಗ ದುಆ ಮಾಡೋದ್ರಿಂದ ಬರೀ ನಮ್ಮ ಬೇಡಿಕೆಗಳು ಈಡೇರುತ್ತಾವಾ ಅಥವಾ ಬೇರೆ ಪ್ರಯೋಜನಗಳು ಇದಾವಾ?
ಖಂಡಿತ ಬೇರೆ ಪ್ರಯೋಜನಗಳು ಇವೆ. ದುಆ ಕೇವಲ ಕೇಳೋದಷ್ಟೇ ಅಲ್ಲ, ಅದರ ಆಧ್ಯಾತ್ಮಿಕ ಮಾನಸಿಕ ಲಾಭಗಳು ಬಹಳ ದೊಡ್ಡದು. ಅದು ನಮ್ಮ ಮನಸ್ಸಿಗೆ, ಆತ್ಮಕ್ಕೆ ಒಂದು ನೆಮ್ಮದಿ, ಶಾಂತಿ ಕೊಡುತ್ತೆ.
ಯಾವ ತರಹದ ಪ್ರಯೋಜನಗಳು?
ಮೊದಲನೇದಾಗಿ ಮನಸ್ಸಿನ ಒತ್ತಡ, ಟೆನ್ಷನ್, ಡಿಪ್ರೆಷನ್ ಕಡಿಮೆ ಆಗುತ್ತೆ. ನಮ್ಮ ಭಾರವನ್ನೆಲ್ಲ ಅಲ್ಲಾಹನ ಮೇಲೆ ಹಾಕ್ದಾಗ ಹಗುರ ಅನ್ಸುತ್ತಲ್ವಾ? ಎರಡನೇದಾಗಿ ತಾಳ್ಮೆ, ಸಬರ್ ಮತ್ತು ಭರವಸೆ, ಉಮೀದ್ ಜಾಸ್ತಿ ಆಗುತ್ತೆ. ಕಷ್ಟದಲ್ಲೂ ಧೈರ್ಯ ಕಳ್ಕೊಳ್ಳೋಲ್ಲ. ಮೂರನೇದಾಗಿ ಈಮಾನ್, ನಂಬಿಕೆ ಗಟ್ಟಿಯಾಗತ್ತೆ. ಅಲ್ಲಾಹನ ಜೊತೆಗಿನ ನಮ್ಮ ಕನೆಕ್ಷನ್ ಸ್ಟ್ರಾಂಗ್ ಆಗತ್ತೆ. ನಾಲ್ಕನೇದಾಗಿ ಕಷ್ಟದ ಸಮಯದಲ್ಲೂ ಅಲ್ಲಾಹ ನಮ್ಮ ಜೊತೆಗಿದ್ದಾನೆ, ಅವನು ಕರುಣೆ ಇದೆ ಅನ್ನೋ ಫೀಲ್ ಬರುತ್ತೆ. ಐದನೇದಾಗಿ ಸಮಸ್ಯೆಗಳಿಗೆ ದಾರಿ ಕಾಣಿಸಬಹುದು, ಪಾಪಗಳಿಗೆ ಕ್ಷಮೆ ಸಿಗಬಹುದು. ಎಲ್ಲದಕ್ಕಿಂತ ಮುಖ್ಯವಾಗಿ ಅಲ್ಲಾಹನ ಜೊತೆಗಿನ ನಮ್ಮ ಆಧ್ಯಾತ್ಮಿಕ ಸಂಬಂಧ ಆಳವಾಗುತ್ತೆ.
ಹೌದು, ಪ್ರವಾದಿ ಶ್ರೀಮಾನ್ ಹೇಳಿದ ಹಾಗೆ ನಂಬಿಕೆಯುಳ್ಳವನಿಗೆ ಬರೋ ಸಣ್ಣ ಕಷ್ಟ, ನೋವು, ಮುಳ್ಳು ಚುಚ್ಚಿದ್ರೂ ಸಹ ಅಲ್ಲಾಹ ಅದರ ಮೂಲಕ ಅವನ ಪಾಪಗಳನ್ನ ಕ್ಷಮಿಸ್ತಾನೆ.
ಇಂಥ ಸ್ಥಿತಿಯಲ್ಲಿ ತಾಳ್ಮೆಯಿಂದ ದುಆ ಮಾಡಿದ್ರೆ ಅದು ಕಷ್ಟ ನಿವಾರಣೆಗೆ ಸಹಾಯ ಮಾಡುತ್ತೆ.
ನಿಜ. ಮೆಂಟಲ್ ಹೆಲ್ತ್ಗೆ ಮತ್ತೆ ಕಷ್ಟಗಳಿಂದ ಬೇಗ ಚೇತರಿಸ್ಕೊಳ್ಳೋ ಶಕ್ತಿ, ರೆಸಿಲಿಯನ್ಸ್ ಬೆಳೆಸ್ಕೊಳ್ಳೋಕೆ ದುಆ ಬಹಳ ಸಹಾಯ ಮಾಡುತ್ತೆ. ನಮ್ಮ ಕೈಮೀರಿದ ವಿಷಯಗಳಲ್ಲೂ ಎಲ್ಲ ಶಕ್ತಿ ಇರೋ ಅಲ್ಲಾಹನ ಜೊತೆ ನಾವು ಸಂಪರ್ಕದಲ್ಲಿ ಇರಬಹುದು ಅನ್ನೋ ಅರಿವೇ ದೊಡ್ಡ ಶಕ್ತಿ.
ಈಗ ಇನ್ನೊಂದು ಪ್ರಾಕ್ಟಿಕಲ್ ಪ್ರಶ್ನೆ. ಕೆಲವರು ಬರೀ ದುಆ ಮಾಡ್ತಾ ಕೂರ್ತಾರೆ, ಏನೂ ಪ್ರಯತ್ನ ಮಾಡಲ್ಲ. ಇನ್ನು ಕೆಲವರು ತಮ್ಮ ಪ್ರಯತ್ನದ ಮೇಲೆಯೇ ಎಲ್ಲ ಭರವಸೆ ಇಡ್ತಾರೆ, ದುಆ ಮಾಡೋದೇ ಇಲ್ಲ. ಇಸ್ಲಾಂ ಈ ಬಗ್ಗೆ ಏನ್ ಹೇಳುತ್ತೆ? ದುಆ ಮತ್ತು ಪ್ರಯತ್ನದ ನಡುವಿನ ಸಂಬಂಧ ಏನು?
ಇದು ಬಹಳ ಮುಖ್ಯವಾದ ಪಾಯಿಂಟ್. ಇಸ್ಲಾಂ ಎರಡರ ನಡುವೆ ಒಂದು ಬ್ಯಾಲೆನ್ಸ್ ಹೇಳುತ್ತೆ. ಬರೀ ದುಆ ಮಾಡಿ ಏನು ಮಾಡದೆ ಕೂರೋದನ್ನ ಇಸ್ಲಾಂ ಒಪ್ಪಲ್ಲ. ಹಾಗಂತ ಬರೀ ಪ್ರಯತ್ನ ಮಾಡಿ ಅಲ್ಲಾಹನ ಸಹಾಯವನ್ನೇ ಕೇಳದೇ ಇರೋದು ಸರಿಯಲ್ಲ.
ಅಂದ್ರೆ ಎರಡೂ ಬೇಕು.
ಹೌದು, ಸೂತ್ರ ಇಷ್ಟೇ. ನಮ್ಮ ಕೈಲಿ ಆದಷ್ಟು ಪ್ರಾಮಾಣಿಕ ಪ್ರಯತ್ನ, ಅಸ್ಬಾಬ್ ಮಾಡಬೇಕು. ಅದರ ಜೊತೆಗೆ ಅದರ ಫಲಿತಾಂಶಕ್ಕಾಗಿ ಅಲ್ಲಾಹನಲ್ಲಿ ದುವಾ ಮಾಡಬೇಕು ಮತ್ತು ಸಂಪೂರ್ಣ ಭರವಸೆ, ತವಕ್ಕುಲಿಡಬೇಕು. ಕುರಾನ್ನಲ್ಲೂ ಇದೆಯಲ್ಲ, ಮನುಷ್ಯನಿಗೆ ಅವನು ಪ್ರಯತ್ನಿಸಿದ್ದಲ್ಲದೆ ಬೇರೇನೂ ಇಲ್ಲ ಅಂತ. ಹಾಗೆ ನನ್ನನ್ನು ಪ್ರಾರ್ಥಿಸಿರಿ, ನಾನು ಓಗೊಡುವೆನು ಅಂತನೂ ಇದೆ. ಎರಡನ್ನೂ ಒಟ್ಟಿಗೆ ನೋಡಬೇಕು.
ಒಂದು ಉದಾಹರಣೆ ಕೊಡ್ತೀರಾ?
ಖಂಡಿತ. ಪರೀಕ್ಷೆ ಪಾಸಾಗ್ಬೇಕಾ? ಚೆನ್ನಾಗಿ ಓದಬೇಕು, ಇದು ಪ್ರಯತ್ನ. ಜೊತೆಗೆ ಅಲ್ಲಾಹನಲ್ಲಿ ಯಶಸ್ಸಿಗಾಗಿ ದುವಾ ಮಾಡಬೇಕು. ಕೆಲ್ಸ ಬೇಕಾ? ಸ್ಕಿಲ್ಸ್ ಕಲಿಬೇಕು, ಅಪ್ಲೈ ಮಾಡಬೇಕು, ಇಂಟರ್ವ್ಯೂಗೆ ಹೋಗ್ಬೇಕು. ಇವೆಲ್ಲ ಪ್ರಯತ್ನ. ಜೊತೆಗೆ ಒಳ್ಳೆ ಕೆಲ್ಸ ಸಿಗ್ಲಿ ಅಂತ ದುವಾ ಮಾಡಬೇಕು. ಆರೋಗ್ಯ ಸರಿ ಇಲ್ವಾ? ಡಾಕ್ಟರ್ ಹತ್ರ ಹೋಗ್ಬೇಕು, ಟ್ರೀಟ್ಮೆಂಟ್ ತಗೋಬೇಕು. ಇದು ಪ್ರಯತ್ನ. ಜೊತೆಗೆ ಬೇಗ ಗುಣ ಆಗ್ಲಿ ಅಂತ ದುವಾ ಮಾಡಬೇಕು.
ಓ, ಅಂದ್ರೆ ದುಆ ನಮ್ಮ ಪ್ರಯತ್ನಕ್ಕೆ ಸಪೋರ್ಟ್ ಮಾಡುತ್ತೆ, ಆದ್ರೆ ಪ್ರಯತ್ನಕ್ಕೆ ಬದಲಾಗಿ ಅಲ್ಲ.
ಪರ್ಫೆಕ್ಟ್, ನೀವು ಸರಿಯಾಗಿ ಹೇಳಿದ್ರಿ.
ಇತಿಹಾಸ ನೋಡಿದ್ರೆ ಪ್ರವಾದಿಗಳೆಲ್ಲರೂ ಕಷ್ಟದ ಸಮಯದಲ್ಲಿ ದುವಾನೇ ಮುಖ್ಯ ಅಸ್ತ್ರ ಮಾಡ್ಕೊಂಡಿದ್ರು ಅಲ್ವಾ?
ಹೌದು, Quran ಮತ್ತು ಹದೀಸ್ಗಳಲ್ಲಿ ಇದಕ್ಕೆ ಬೇಕಾದಷ್ಟು ಉದಾಹರಣೆಗಳಿವೆ. ಪ್ರವಾದಿಗಳು ನಮ್ಮೆಲ್ಲರಿಗಿಂತ ಹೆಚ್ಚು ಕಷ್ಟಗಳನ್ನ ಎದುರಿಸಿದ್ರು, ಮತ್ತೆ ಅವರು ದ್ವಾ ಮೂಲಕವೇ ಅಲ್ಲಾಹನ ಸಹಾಯ ಪಡೆದ್ರು.
ಕೆಲವು ಉದಾಹರಣೆಗಳನ್ನ ನೆನಪು ಮಾಡ್ಕೊಳ್ತೀರಾ?
ಪ್ರವಾದಿ ಯೂನಸ್ ಅಲೈಸಾ ಅಸ್ಸಲಾಂ ಮೀನಿನ ಹೊಟ್ಟೆಯಲ್ಲಿ ಸಿಕ್ಕಾಕೊಂಡಾಗ ಅವರು ಹತಾಶರಾಗಿರ್ಲಿಲ್ಲ. ಬದಲಿಗೆ ಲಾ ಇಲಾಹ ಇಲ್ಲ ಅಂತ ಸುಬಹಾನಕ ಇನ್ನಿ ಕುಂತುಮಿನ ಜಾಲಿಮೀನ್ ಅಂತ ದುವಾ ಮಾಡಿದ್ರು. ಅಲ್ಲಾಹ್ ಅದನ್ನ ಸ್ವೀಕರಿಸಿ ಅವರನ್ನ ಕಾಪಾಡಿದ.
ಪ್ರವಾದಿ ಇಬ್ರಾಹಿಂ ಆಸ ತಮ್ಮ ಮಕ್ಕಳಿಗಾಗಿ, ಮುಂದಿನ ಪೀಳಿಗೆಗಾಗಿ ಎಷ್ಟು ದುಆ ಮಾಡಿದ್ದಾರೆ. ರಬ್ಬಿಜ್ ಅಲ್ನಿ ಮುಕೀಮಸ್ಸಲಾತ್ ವಮಿನ್ ಧುರ್ರಿಯತಿ ಅನ್ನೋ ದುಆ ತುಂಬಾ ಪ್ರಸಿದ್ಧ.
ಪ್ರವಾದಿ ಜಕರಿಯಾ ಅಸಾ ಅವರಿಗೆ ಮುಪ್ಪಿನಲ್ಲಿ ಮಕ್ಕಳಿರಲಿಲ್ಲ. ಆದರೂ ನಿರಾಶರಾಗದೆ ರಬ್ಬಿ ಲಾ ತಜರ್ನಿ ಫರ್ದನ್ ವ ಅಂತ ಖೈರುಲ್ ವಾರಿಸೀನ್ ಅಂತ ದುವಾ ಮಾಡಿದ್ರು.
ಅಲ್ಲಾಹ್ ಅವರಿಗೆ ಯಹ್ಯಾ ಆಸಾ ಅವರನ್ನ ಮಗನಾಗಿ ಕೊಟ್ಟ.
ಇನ್ನು ನಮ್ಮ ಪ್ರೀತಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜೀವನವೇ ದುವಾಗಳಿಂದ ತುಂಬಿದೆ. ಯುದ್ಧದ ಮೈದಾನದಲ್ಲಿ, ರಾತ್ರಿಯ ಏಕಾಂತದಲ್ಲಿ, ಎಲ್ಲ ಸಮಯದಲ್ಲೂ ಅವರು ತಮಗಾಗಿ, ಕುಟುಂಬಕ್ಕಾಗಿ, ವಿಶೇಷವಾಗಿ ತಮ್ಮ ಉಮ್ಮತ್ಗಾಗಿ, ಅಂದ್ರೆ ನಮ್ಮೆಲ್ಲರಿಗಾಗಿ ಕ್ಷಮೆ, ದಾರಿದೀಪ, ಕರುಣೆಗಾಗಿ ಕೇಳ್ತಾನೇ ಇದ್ರು.
ಈ ಎಲ್ಲ ಉದಾಹರಣೆಗಳು ಏನ್ ಹೇಳುತ್ತೆ ಅಂದ್ರೆ, ಎಂಥದ್ದೇ ಕಷ್ಟ ಬರಲಿ, ಎಷ್ಟೇ ಅಸಾಧ್ಯ ಅನ್ಸ್ಲಿ, ಪ್ರಾಮಾಣಿಕವಾದ ದುವಾಗೆ ದೊಡ್ಡ ಶಕ್ತಿ ಇದೆ. ಅದು ಅಲ್ಲಾಹನ ಮೇಲಿನ ನಮ್ಮ ನಂಬಿಕೆಯನ್ನ ಗಟ್ಟಿ ಮಾಡುತ್ತೆ.
ಹಾಗಾದ್ರೆ ಇವತ್ತಿನ ನಮ್ಮ ಈ ಮಾತುಕತೆಯಿಂದ ಮುಖ್ಯವಾಗಿ ನಾವು ಏನು ತಿಳಿದ್ವಿ ಅಂತ ಒಮ್ಮೆ ನೋಡೋಣ.
ಖಂಡಿತ. ದುಆ ಅನ್ನೋದು ನಮ್ಮ ಹೃದಯಕ್ಕೂ ಅಲ್ಲಾಹನಿಗೂ ಇರೋ ಕನೆಕ್ಷನ್ನ ಕೀ ಇದ್ದ ಹಾಗೆ. ಅವನ ಕರುಣೆಯ ಬಾಗಲು ತೆರೆಯೋ ದಾರಿ.
ಮತ್ತೆ ಆ ಬಾಗಿಲು ನಮಗಾಗಿ ಯಾವಾಗ್ಲೂ ತೆರೆದೇ ಇರುತ್ತೆ. ನಾವು ಯಾವಾಗ್ ಬೇಕಾದ್ರೂ, ಹೇಗೆ ಇದ್ರೂ ಅವನನ್ನ ಕರೆಯಬಹುದು.
ಹೌದು. ಪ್ರಾರ್ಥನೆ ಮಾಡೋದು ಅಂದ್ರೆ ನಮ್ಮ ಅಸಹಾಯಕತೆಯನ್ನ ಒಪ್ಕೊಳ್ಳೋದು. ಅದೇ ಹೊತ್ತಿಗೆ ಅಲ್ಲಾಹನ ಶಕ್ತಿ, ಕರುಣೆ ಮೇಲೆ ನಮ್ಮ ಭರವಸೆಯನ್ನ ಘೋಷಿಸೋದು.
ಮುಮಿನ್ನ ಶಸ್ತ್ರ, ಧರ್ಮದ ಆಧಾರ, ಪೂಜೆಯ ಸಾರ, ಈಮಾನಿನ ಗುರುತು. ಅಲ್ಲ ನಮ್ಮ ಮಾತನ್ನ ಕೇಳ್ತಾನೆ, ಕೆಲವೊಮ್ಮೆ ಕಾಯಿಸ್ತಾನೆ, ಆದ್ರೆ ಯಾವಾಗ್ಲೂ ನಮ್ಮ ಒಳ್ಳೆದನ್ನೇ ಬಯಸ್ತಾನೆ.
ಹೌದು. ಒಟ್ಟಿನಲ್ಲೇ ಹೇಳೋದಾದ್ರೆ ದುಆ ನಮ್ಮ ಜೀವನವನ್ನ ಪಾಸಿಟಿವ್ ಆಗಿ ಬದಲಾಯಿಸಬಲ್ಲ ಒಂದು ದೊಡ್ಡ ಆದರೆ ಸರಳವಾದ ಶಕ್ತಿ.
ನಿಜಕ್ಕೂ ಇದು ತುಂಬಾ ಭರವಸೆ ಕೊಡುವ ಮಾತು.
ಕೊನೆಯದಾಗಿ ಕೇಳುಗರು ಯೋಚನೆ ಮಾಡಕ್ಕೆ ಒಂದು ಪ್ರಶ್ನೆ ಇದೆ ನನ್ನಲ್ಲಿ.
ಹೇಳಿ.
ನಾವು ಸಾಮಾನ್ಯವಾಗಿ ದುಆ ಮಾಡುವಾಗ ನಮ್ಮ ಕಷ್ಟಗಳು ಹೋಗ್ಲಿ, ನಮ್ಮ ಆಸೆಗಳು ಈಡೇರ್ಲಿ ಅಂತ ಕೇಳ್ತೀವಿ. ಅದು ಸರಿ. ಆದರೆ ಕೇವಲ ಆ ರಿಸಲ್ಟ್ಗಳನ್ನ ದಾಟಿ ನಿರಂತರವಾಗಿ ಪ್ರತಿದಿನ ಅಲ್ಲಾಹನ ಜೊತೆ ದುಆ ಮೂಲಕ ಮಾತಾಡೋ ಅಭ್ಯಾಸವೇ ತಕ್ಷಣಕ್ಕೆ ಫಲಿತಾಂಶ ಕಾಣ್ಲಿ ಕಾಣದಿರ್ಲಿ, ದೀರ್ಘಕಾಲದಲ್ಲಿ ನಮ್ಮ ವ್ಯಕ್ತಿತ್ವವನ್ನ, ನಮ್ಮ ತಾಳ್ಮೆಯನ್ನ, ನಮ್ಮ ಕೃತಜ್ಞತೆಯನ್ನ, ನಾವು ಜಗತ್ತನ್ನ ನೋಡೋ ರೀತಿಯನ್ನ, ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ಅಲ್ಲಾಹನ ಜೊತೆಗಿನ ನಮ್ಮ ಸಂಬಂಧವನ್ನ ಹೇಗೆ ಆಳವಾಗಿ ರೂಪಿಸುತ್ತೆ, ಬಲಪಡಿಸುತ್ತೆ, ಇದರ ಬಗ್ಗೆ ಯೋಚನೆ ಮಾಡ್ಬೋದಲ್ವಾ?